ಏಷ್ಯಾ ಮಟ್ಟ ಮತ್ತು ಆ, ಒಂದು ಏಷ್ಯಾ ಮಟ್ಟದಲ್ಲಿ ಸಾಧನೆ ಮಾಡಿರೋಂಥದ್ದು ನಿಮ್ಮ ಶಾಲೆಯಲ್ಲಿ ಯಾವ ಥರ ಧೈರ್ಯ ಇತ್ತು, ನೀವು ಯಾವ ಥರ ಸಪೋರ್ಟ್ ಮಾಡಿದ್ರು?
ನಮ್ಮೆಲ್ರಿಗೂ ಇವತ್ತು ಬಹಳ ಖುಷಿಯಾಗಿದೆ. ಏಕೆಂದರೆ ಧನಂಜಯ್ ನಮ್ಮ ಶಾಲೆಯ ವಿದ್ಯಾರ್ಥಿ. ಅವನನ್ನು ನಾವು ನರ್ಸರಿಯಿಂದ ನೋಡಿದ್ದೀವಿ. ಅವನಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ. ಸೊ ಆ ಶಕ್ತಿನ ಯಾವ ಥರದಲ್ಲಿ ಉಪಯೋಗಿಸ್ಕೋಬೇಕು ಅಂತ ಅವ್ರ ತಂದೆಯವರು ಯೋಚನೆ ಮಾಡಿ ಅವನ್ನ ಈ ಟೇಕ್ವಾಂಡೋ ಕ್ಲಾಸಸ್ಗೆ ಹಾಕಿ ಅವನ ಎಲ್ಲ ಶಕ್ತಿನ ಅಲ್ಲಿ ಅವನು ತೋರಿಸಿದ್ದಾನೆ. ಅವನ ಈ ಸಾಧನೆ ನಮ್ಮೆಲ್ರಿಗೂ ಖುಷಿ ಕೊಡಿಸಿದೆ. ಅವನಿವತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ರೆಕಾರ್ಡ್ ಆಗಿದ್ದಾನೆ, ದಾಖಲೆ ಮಾಡಿದ್ದಾನೆ. ಫಾರ್ಟಿ ಸಿಕ್ಸ್ ಟೈಮ್ಸ್ ಕಾರ್ಟ್ ವೀಲ್ನ ಮಾಡಿ, ಫ್ರಂಟ್ ಮತ್ತು ಬ್ಯಾಕ್ ಮಾಡಿ ಒಂದು ಸಾಧನೆನ ಮಾಡಿದ್ದಾನೆ. ನಮ್ಮ ಸಪೋರ್ಟ್ ಅವನಿಗೆ ಯಾವಾಗಲೂ ಇತ್ತು ಅಂತ ಹೇಳ್ಬೋದು. ಅವನಿಗೆ ನಾವು ಎಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲೂ ಎನ್ಕರೇಜ್ಮೆಂಟ್ ಕೊಡ್ತಾ ಇದ್ವಿ. ಯಾವುದೇ ಒಂದು ಕಾಂಪಿಟೇಷನ್ ಇರಲಿ, ಅದಕ್ಕೆ ನಾವು ಕಳಿಸ್ತಾ ಇದ್ವಿ. ಅವನು ಹೋದ ಕಡೆಲೆಲ್ಲನೂ ಅವಾರ್ಡ್ಸ್ನ ತೊಗೊಂಡು ಬಂದಿದ್ದಾನೆ. ಆ ಒಂದು ಪ್ರೇರಣೆಯಿಂದ ನಾವು ಈ ಒಂದು ಮೆಷರ್ನ ತೊಗೊಂಡ್ವಿ. ಅವ್ರ ತಂದೆಯವರು ಬಂದು ಕೇಳಿದಾಗ, ಆಯಿತು ಸರ್, ನಾವು ಅವನಿಗೆ ಪ್ರೋತ್ಸಾಹಿಸ್ತೀವಿ ಅಂತ ಹೇಳಿ ಅವರ ಕೋಚ್ ಜೊತೆ ಮಾತಾಡಿ ಇನ್ನೂ ಹೆಚ್ಚಿನ ಟ್ರೈನಿಂಗ್ನ ಕೊಟ್ಟು ಅವನು ಇವ್ ಇವತ್ತು ಈ ಒಂದು ಮಟ್ಟಕ್ಕೆ ಬಂದಿದ್ದಾನೆ ಅಂದರೆ ಅದಕ್ಕೆ ದೇವರ ಆಶೀರ್ವಾದನೂ ಇದೆ. ಹಾಗಾಗಿ ಅವರ ತಂದೆ ತಾಯಿ ಸಪೋರ್ಟು ಮತ್ತು ಕೋಚ್ ಮತ್ತು ನಮ್ಮೆಲ್ಲ ಟೀಚರ್ಸ್ ಸಪೋರ್ಟು ಕೂಡ ಅವನಲ್ಲಿದೆ. So congratulations on behalf of the management and the staff as well as the students. Well done, Dhananjay. Even in future you have to achieve many more awards, and uh, I wish you all success in future. I hope you will make a record by entering into Olympics. ನನ್ನ ಹೆಸರು ಗಾಯತ್ರಿ ವಿಜಯ್ ಕುಮಾರ್, ಈ ಶಾಲೆಯ ಪ್ರಾಂಶುಪಾಲ.
ಆಫ್ ರೆಕಾರ್ಡಲ್ಲಿ ಸಾಧನೆ ಮಾಡಿದ್ದಾರೆ. ಯಾವ ಥರ ಎಲ್ಲ ಟ್ರೈನಿಂಗ್ ಇತ್ತು ಅಂತ ನಿಮ್ಮ ನಿಮ್ಮ ತಂದೆಯಾಗಿ ಏನು ಅನಿಸುತ್ತೆ?
ಸರ್ ಸರ್ ನಾವು ಸತತವಾಗಿ ಐದು ವರ್ಷದಿಂದ ಅವನಿಗೆ ನಾವು ಟ್ರೈನಿಂಗ್ ಕೊಡಿಸ್ತಾ ಇದ್ದೀವಿ. ಏನಂದರೆ ಸರ್, ನಾವು ಬೆಳಗ್ಗೆ ಅವನು ಮೂರು ವರ್ಷ ಮಗುವಲ್ಲಿ ಇದ್ದಾಗಿನಿಂದನೂ ನಾನು ಕಾರ್ತಿಕ್ ಕೋಚು ಕಾರ್ತಿಕ್ ಇದ್ದಾರಲ್ಲ, ಅವ್ರ ಜೊತೆ ನಾನು ಟ್ರೈನಿಂಗ್ ಹಾಕಿದ್ದೆ. ನಾನು ಬೆಳಗ್ಗೆ ನಾವು ಐದು ಗಂಟೆಗೆ ಕರ್ಕೊಂಬರ್ತೀವಿ, ಏಳು ಗಂಟೆಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಸದ್ಯಕ್ಕೆ ಈಗೆಲ್ಲ ಬಂದವೇನು ಫೈವ್ ಫೈವ್ ಓ ಕ್ಲಾಕ್ ಸಂಜೆ ಕರ್ಕೊಂಬಂದು ಡೈಲಿ ನಾವು ಏಯ್ಟ್ ಓ ಕ್ಲಾಕ್ ಕರ್ಕೊಂಡು ಹೋಗ್ತೀವಿ. ನಾವು ಟ್ರಾವೆಲ್ ಮಾಡೋಕೆ ಹತ್ತು ಕಿಲೋಮೀಟರ್ ಇದೆ ನಮ್ಮೂರಿಗೆ ಕರಾಟೆ ಜಾಗಕ್ಕೆ. ಡೈಲಿ ಕರ್ಕೊಂಬಂದು ಐದು ವರ್ಷದಿಂದ ಸತತವಾಗಿ ಪ್ರಯತ್ನಪಟ್ಟು ನಮ್ಮ ಕಾರ್ತಿಕ್ ಅವರು ಹೇಳಿದ್ರು, ಸರ್ ಇವನೇನಾದರೂ ಒಂದು ಅಚೀವ್ ಮಾಡಿಸ್ಬೇಕು ಅಂತ. ಅದಕ್ಕೆ ಓಕೆ ಸರ್ ಆಯಿತು ಅಂತ ಹೇಳಿ ಇದನ್ನು ಅಚೀವ್ ಮಾಡ್ಸೋಕೆ ಹಿಡಿದು ನಾವು ಫೈವ್ ಇಯರ್ಸಿಂದ ಟ್ರೈ ಮಾಡಿದ್ದಕ್ಕೆ ಸ್ಕೂಲವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ಇವತ್ತು ಅಚೀವ್ ಮಾಡೋಕ್ಕಾಗಿದೆ ಸರ್. ಇವತ್ತು India book of record, Asia book of record ಮಾಡಿದ್ದಾನೆ ಅಂದರೆ ಅದಕ್ಕೆ ಮಾಸ್ಟರ್ ಕಾರ್ತಿಕ್ ಕೋಚು ಮತ್ತು ಪ್ರಿನ್ಸಿಪಾಲ್ ಗಾಯತ್ರಿ ಮೇಡಮು ಮತ್ತು ನಮ್ಮದು ಎಲ್ಲರದು ಶ್ರಮ ಇದೆ ಸರ್, ಅವನದು ಶ್ರಮ ಇದೆ ಅದರಲ್ಲಿ.
ಮುಂದೆ ಇನ್ನೂ ಯಾವುದಾದ್ರೂ ಸಾಧನೆ ಮಾಡೋದಕ್ಕೆ ನಿಮ್ಮದು ಪ್ರೋತ್ಸಾಹ ಯಾವ
ಸರ್ ನನಗೆ ತುಂಬ ಆಸೆ ಇದೆ ಅವನ್ನ ವರ್ಲ್ಡ್ ರೆಕಾರ್ಡ್ ಮಾಡಿಸ್ಬೇಕು ಅಂತ, ಮತ್ತು ಇನ್ನೂ ಒಲಿಂಪಿಕಲ್ಲಿ ಚೆನ್ನಾಗಿ ಮಾಡಬೇಕು ಅಂತ. ಅದಕ್ಕೆ ಅವ್ರ ಟೀಚರ್ಸು, ಅವ್ರ ಪ್ರಿನ್ಸಿಪಾಲು, ಅವ್ರ ಕೋಚು ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಮುಂದೆ ಇನ್ನೂ ಒಳ್ಳೆ ಮಾಡಿಸ್ಬೇಕು ಅಂತ ನಮಗೂ ಆಸೆ ಇದೆ ಸರ್. ಅದಕ್ಕೆ ಅವರೆಲ್ಲ ಬೆಂಬಲ ಮತ್ತು ಅವ್ನು ಮಾಡೋನು ಅವ್ನಿಗೆ ಇಷ್ಟ ಇರಬೇಕಲ್ವ, ಅವ್ನು ಏನು ಮಾಡ್ತಾನೆ ಎಲ್ಲ ಮಾಡ್ಸೋಕೆ ನಾನು ರೆಡಿ ಇದ್ದೀನಿ ಸರ್.
ಈಗ ಏಷ್ಯಾ ಮಟ್ಟದಲ್ಲಿ ಸಾಧನೆ ಮಾಡಿರೋದಕ್ಕೆ ತಂದೆಯಾಗಿ ನಿಮ್ಗೆ ಯಾವ ಥರ?
ಸರ್, ಪ್ರೌಡ್ ಆಗುತ್ತೆ ಸರ್. ಅದನ್ನು ಹೇಳಕ್ಕೆ ಹೆಂಗಾಗುತ್ತೆ ಸರ್? ಅದನ್ನು ಯಾವುದೇ ತಂದೆ ತಾಯಿ ಆದರೂ ಅವ್ರ ಮಕ್ಕಳು ಒಂದು ಸಾಧನೆ ಮಾಡಿದಾಗ ಪ್ರೌಡ್ ಅನ್ಸುತ್ತೆ ಸರ್. ಅದೇ ಥರ ನನಗೆ ಜಾಸ್ತಿ ಕ್ರೈಸ್ ಆಗಿದೆ ಸರ್. ನನಗೆ ಆಸೆ ಏನಂದರೆ ಸ್ಪೋರ್ಟ್ಸಲ್ಲಿ ಆಸೆ ಸರ್. ನಾನೊಬ್ಬ ಕಬಡ್ಡಿ ಪ್ಲೇಯರ್ ಆಗಿದ್ದೆ ಸರ್. ಅದರಿಂದ ನನ್ನ ಮಗನೂ ಸ್ಪೋರ್ಟ್ಸಲ್ಲಿ ಆಗಬೇಕು, ಸ್ಪೋರ್ಟ್ಸಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು ಅನ್ನೋದು ನನ್ನ ಆಸೆ ಸರ್, ಅಷ್ಟೇ. ಅದರಿಂದ ನಾನು ಸ್ಪೋರ್ಟ್ಸ್ ಇದು ಮಾಡಿಸ್ತಾ ಇದ್ದೀನಿ ಸರ್.
ನಿಮ್ಮ ಹೆಸರು?
ನಾಗೇಶ್ ಅಂತ. ನಮಸ್ತೆ. ಹಂಗೆ ಒಂದು ವಿಡಿಯೋ ಹಿಡ್ಕ
ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ ರೆಕಾರ್ಡ್ ಮಾಡಿದ್ದೀರಾ, ಯಾವ ಥರ ಅನಿಸ್ತಿದೆ ನಿಮಗೆ?
ನಾನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ ಮಾಡಿ ನಂಗೆ ತುಂಬ ಖುಷಿ ಆಗ್ತಿದೆ. ನಮ್ಮಪ್ಪ ಇಲ್ಲಿವರೆಗೂ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಬರಕ್ಕೆ ಬಂದಿದ್ದೀನಿ. ನಮ್ಮ ಸ್ಕೂಲು ಮತ್ತು ನಮ್ಮ ಕೋಚು ಮತ್ತು ನಮ್ಮಪ್ಪ ಎಲ್ಲರೂ ಸಪೋರ್ಟ್ ಮಾಡಿದ್ರಿಂದ ಇಲ್ಲಿವರೆಗೂ ಬಂದಿದ್ದೀನಿ.
ಮುಂದೆ ಇನ್ನೂ ಏನಾದರೂ ಸಾಧನೆ ಮಾಡೋಂಥ ಆಸೆ ಇದೆಯಾ? ಯಾವ
ಇದೇ ಟ್ರೈ ಕೂಡ ಮಾಡ್ತಿದ್ದೀನಿ, ಮಾಡೋಕ್ಕೆ ನೋಡಬೇಕು.
ಈಗ ಮೆಡಲ್ ಎಲ್ಲ ಗೆದ್ದಿದ್ದೀರಾ, ಬೇರೆ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ನಿಮ್ಮ ವಯಸ್ಸಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಏನಂತ ಹೇಳೋಕೆ ಇಷ್ಟಪಡ್ತೀರಾ?
ಈ ಎಲ್ಲ ಮಕ್ಕಳು ಯಾವತ್ತೂ ಫೋನ್ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ್ರಿ, ಯಾವುದಾದ್ರೂ ಒಂದು ಸ್ಪೋರ್ಟ್ಸಲ್ಲಿ ಅಚೀವ್ ಮಾಡಿರಿ ಅಂತ ಹೇಳ್ತೀನಿ.
ನಿಮಗೆ ಮೆಡಲ್ ಎಲ್ಲ ಗೆದ್ದಿರೋದಕ್ಕೆ ತುಂಬ ಖುಷಿ ಇದೆಯಾ?
ಹಾಂ, ಹೌದು,
ಹೇಳು, ಬೇಡ ಬೇಡ.
ಮೆಡಲ್ ಬಂದಿರೋದಕ್ಕೆ ನಿನ್ಗೆ ಖುಷಿಯಾಗಿದೆಯಾ ಹೇಳು ನೀನು.
ನಿನಗೆ ಮೆಡಲ್ ಬಂದಿರೋದಕ್ಕೆ ಹೆಂಗೆ ಅನಿಸ್ತಾ ಇದೆ?
ನನಗೆ ಮೆಡಲ್ ಬಂದಿರೋದಕ್ಕೆ ಖುಷಿ ಅನಿಸ್ತಾ ಇದೆ.
ಯಾವ ಸ್ಕೂಲಲ್ಲಿ ಓದ್ತಾರೋದು ನೀನು?
ನಂದು ಪೊಲಾರಿಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಓದ್ತಾ ಇದ್ದೀನಿ.
ನಾನು
ಮೂರನೇ ತರಗತಿಯಲ್ಲಿ
I'm studying in third standard.
ಓದ್ತಾ ಇದ್ದೀನಿ.
ನಿಮ್ಮ ಕೋಚಿಂಗ್ ಮಾಸ್ಟರ್ ಹೆಸರೇನು?
ಕಾರ್ತಿಕ್ ಮಾಸ್ಟರ್.
ಓಕೆ.
ಅಲ್ಲಿ ಮ್ಯಾಮ್ ಏನು ಹೇಳ್ತಾರೆ ನೋಡಿ, ಮ್ಯಾಮ್ ಏನು.